ಸೊ ಬೇಕಾದರೆ ಚರ್ಚೆಗೆ ಬರಲಿ, ನಾವು ಚರ್ಚೆಗೆ ರೆಡಿ ಇದ್ದೀವಿ. ಎರಡೂ ರಾಜ್ಯದವ್ರ ಜನ ಏನು ಬೇರೆಯವರಲ್ಲ, ಎಲ್ಲ ಒಂದೇ ರಾಷ್ಟ್ರದ ಜನ. ಚರ್ಚೆ ಮಾಡಿ ಒಂದು ನ್ಯಾಯಯುತವಾದಂಥ ಒಂದು ತೀರ್ಮಾನಕ್ಕೆ. ಬಟ್ ಕೇಂದ್ರ ಸರ್ಕಾರ ಇದೆಲ್ಲ ಮಾಡ್ಲಿಕ್ಕೆ ಅವಕಾಶ ಇದೆ. ಎರಡೂ ರಾಜ್ಯದವ್ರನ್ನ ಕರೆದು ಅವ್ರು ಯಾವಾಗಲೂ ಇಂಥದಕ್ಕೆ ಕೈ ಹಾಕಲ್ಲ. ಮತ್ತು ನಿನ್ನೆ ಕೇಂದ್ರದ ಸಚಿವರು ಒಬ್ಬರೂ ಬಂದಿಲ್ಲ, ಜೋಶಿ ಅವ್ರು ಬಂದಿಲ್ಲ, ಶೋಭಾ ಅವ್ರು ಬಂದಿಲ್ಲ, ಸೋಮಣ್ಣವ್ರು ಬಂದಿಲ್ಲ. ನಮ್ಮ ಸಂಸದರು ಮಂಡ್ಯ ಜಿಲ್ಲೆಯವರು, ಅವ್ರಿಗೆ ವಿಶೇಷವಾಗಿ ಅವ್ರ ಜವಾಬ್ದಾರಿ ಹೆಚ್ಚಿತ್ತು. ಅವರು ಪಾಪ ಅಭಿನಂದನಾ ಸಮಾರಂಭ ಬಾಡ್ನೂಟಿಗೆ ಸೇರಿದ್ದಾರೆ ಪಾಂಡವಪುರದಲ್ಲಿ. ದುರಂತ ಅಲ್ಲ ಇದು, ನೀವು ಯಾರು ಕೇಳಲಿವೇನೋ ಅಂತ ಕಾಣುತ್ತೆ ಮಾಧ್ಯಮ ನಿಮ್ಮ ಸ್ನೇಹಿತರುಗಳು ಮಂಡ್ಯದಲ್ಲಿ. ಅವರು ಚುನಾವಣೆ ಟೈಮ್ನಲ್ಲಿ ಭರವಸೆ ಕೊಟ್ಟಿದ್ರು, ನನಗೆ ಎಲ್ಲಕ್ಕಿಂತ ಪ್ರಥಮ ಆದ್ಯತೆ ಕಾವೇರಿ ಇಶ್ಯೂ ಅಂತ ಅವರೇ ಹೇಳಿದ್ರು, ನಾವೆಲ್ಲ ಹೇಳಿದ್ದು, ನಾವೇನು ಕೇಳಕ್ ಹೋಗಿರ್ಲಿಲ್ಲ ಅವ್ರನ್ನ. ಸೊ ಅವರು ನಿನ್ನೆ 1.5 ತಿಂಗಳಾಗಿದೆ ಅಟ್ಟೆ, ನಂಗೆ ಟೈಮ್ ಬೇಕು ಅಂತ ಕೇಳಿದಾರಂತೆ ನಿನ್ನೆ. 1.5 ತಿಂಗಳು ತೀರ್ಮಾನ ನಾಳೆನೇ ಮಾಡಿಸ್ಬಿಡಿ ಅಂತಲ್ಲ, ಕೊನೆ ಪಕ್ಷ ನಿನ್ನೆ ಆಲ್ ಪಾರ್ಟಿ ಮೀಟಿಂಗ್ ಬಂದಿಲ್ಲ ಅಂದ್ರೆ ಇದನ್ನ ಯಾವ ರೀತಿ ಹೇಳೋದ್ರಿಂದ ನನಗಂತೂ ಅರ್ಥ ಆಗಲ್ಲ. ಸೊ ಅವ್ರು ಇನ್ನೂ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು, ದೇಶ ಆಳದಂಥ ಫ್ಯಾಮಿಲಿ, ಈ ಕನಿಷ್ಠ ರೈತರ ಸಮಸ್ಯೆ ಬಂದಾಗ ಇಂಥ ಚರ್ಚೆ ಮಾಡಲಿ. ಯಾವುದೋ ಜನಸಂಪರ್ಕ ಸಭೆಯಲ್ಲಿ ರೈತರು ಅಧಿಕಾರಿಗಳು ಬಂದಿಲ್ಲ, ನಾನು ಅದಕ್ಕೆ ಬರಲ್ಲ ಅಂದ್ರೆ ಅರ್ಥ ಏನಿದೆ? ಕಾನೂನು ಲೀಗಲ್ ಆಸ್ಪೆಕ್ಟ್ ಏನಿದೆ ಅದನ್ನ ಸರ್ಕಾರ, ಅವ್ರು ಮುಖ್ಯಮಂತ್ರಿ ಆಗಿದ್ದಾಗ ಏನ್ ಕಾನೂನು ಇತ್ತು, ಒಬ್ಬ ಎಂಪಿಗೆ ಏನ್ ಪ್ರೋಟೋಕಾಲ್ ಅಲ್ಲಿ ಏನಿದೆ, ಕೇಂದ್ರದ ಮಂತ್ರಿಗೆ ಏನಿದೆ ಅದನ್ನ ಕೊಟ್ಟಿದ್ದಾರೆ. ಅದಕ್ಕಿಂತ ಹೆಚ್ಚು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥದ್ದು ಸಹಜವಾದ ಅಲ್ಲ. ಬಟ್ ಮಾನ್ಯ ಕುಮಾರಸ್ವಾಮಿ ಅವರು ನಿನ್ನೆ ಬರದೇ ಇರ್ತಕ್ಕಂಥದ್ದು ಇದು ಮಂಡ್ಯ ಜಿಲ್ಲೆಯ ಮತದಾರರಿಗೆ, ರೈತರಿಗೆ ಒಂದು ಅಗೌರವ ತೋರಿಸಿದಂಥದ್ದು.